ಆಗಿದ್ದೀರಾ. ಎಲ್ಲರೂ ಬಂದಿರುವಂತಹ ಆ, ನಮ್ಮ ಎಲ್ಲ ಮಾಧ್ಯಮ ಕುಟುಂಬ ಬಳಗದವರಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಈಗ ತಾನೇ ಈಗ ಈ ಸಾಂಗ್ ರಿಲೀಸ್ ಆಗಿದೆ ಅಣ್ಣ, ಸಾಂಗ್ ನೋಡಿದೀರಾ, ನಿಮ್ಮ ಎರಡು ಮಾತು ಎರಡು ಅನಿಸಿಕೆಗಳು.
ಎಲ್ರಿಗೂ ನಮಸ್ಕಾರ. ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಭಾಳ ಸುಂದರವಾಗಿ ಇದನ್ನು ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಅನುಪಮ ಭಟ್ರವರು ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಬಹುಶಃ ನಾವೆಲ್ಲ ಕುಳಿತಿದ್ರೆ, ನಾವೆಲ್ಲ ಸಣ್ಣ ಮಕ್ಕಳಾಗಿದ್ದಾಗ ಇನ್ನೂ ಹಳ್ಳಿ ಇತ್ತು ಬೆಂಗಳೂರಲ್ಲಿ. ಅಲ್ಲಿ ನಾವು ಆಡಿದಂಥ ಆಟಗಳು, ಅಲ್ಲಿ ಬೆಳೆದಂಥ ರೀತಿ ಎಲ್ಲವನ್ನು ಕೂಡ ಅತ್ಯಂತ ಸಮರ್ಪಕವಾಗಿ ಜನರಿಗೆ ಈಗಿರ್ತಕ್ಕಂಥ ಒಂದು ಜನ್ರೇಷನ್ಗೆ ಮುಟ್ಸ್ತಕ್ಕಂಥ ಪ್ರಯತ್ನ ನವೀನ್ ಮಾಡಿದ್ದಾರೆ. ಅದು ಬಹಳ ಯಶಸ್ವಿ ಆಗುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ದಿವಸಗಳ ಹಿಂದೆ ಚಿಕ್ಕಸ್ವಾಮಿಗಳು ಬಂದಿದ್ದಾಗ ಮೊದಲನೇ ಹಾಡನ್ನ ವಾಟ್ಸಪ್ಪಲ್ಲಿ ನನಗೆ ಕಳಿಸ್ಕೊಟ್ಟಿದ್ದರು. ನಮ್ಮ ಮನೆಯವರೆಲ್ಲರೂ ಕೂಡ ಅದನ್ನು ಎಷ್ಟು ಸಾರಿ ಕೇಳಿದೋ ಗೊತ್ತಿಲ್ಲ, ಎಲ್ಲರೂ ಕೂಡ ಅತ್ಯಂತ ಖುಷಿ ಪಟ್ಟಿರ್ತಕ್ಕಂಥ ಒಂದು ಹಾಡದು. ಎರಡನೇ ಹಾಡು ಏನು ಹೇಳಬೇಕು ಗೊತ್ತಿಲ್ಲ. ಅವ್ರು ಹೇಳ್ದಂಗೆ ಎಷ್ಟು ಜನ ಹೆಣ್ಮಕ್ಳಿಗೆ ಅದು ತುಂಬಾ ಓವರ್ ಅಟ್ರಾಕ್ಟ್ ಆಗುತ್ತೋ ಗೊತ್ತಿಲ್ಲ. Because everybody expects, ಕೈ ತೊಳ್ಕೊಂಡೇ ಮುಟ್ಬೇಕು ಅಂತಕ್ಕಂಥದ್ದು ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡಿದ್ದೀರಿ ನೀವು. ಅಷ್ಟೊಂದು ಇಂಪ್ಯಾಕ್ಟ್ಫುಲ್ ಸಾಂಗ್ ಇದು. ಭಾಳ ಹೆಚ್ಚಿನ ಒಂದು ಜನಪ್ರಿಯತೆ ಪಡೆಯೋದ್ರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಏನು ಏಳು ಪಾಯಿಂಟ್ ಐದು ಕೋಟಿ ಅಂತ ಹೇಳಿದ್ರಿ, ಬಹುಶಃ ಈ ಸಾಂಗು ಎಲ್ಲ ಹೆಣ್ಮಕ್ಳು ನೋಡೇ ನೋಡ್ತಾರೆ, ಎಲ್ಲರೂ ಯಂಗ್ಸ್ಟರ್ಸ್ ಎಲ್ಲರೂ ಇದನ್ನು ನೋಡೇ ನೋಡ್ತಾರೆ. ಹತ್ತು ಕೋಟಿಯನ್ನು ಮೀರುತ್ತೆ. ಭಾಳ ಒಳ್ಳೇದಾಗಲಿ ಈ ಸಿನಿಮಾ ಅತ್ಯಂತ ಯಶಸ್ವಿಯಾಗಿ ಜನರ ಮನಸ್ಸನ್ನು ಮುಟ್ತಕ್ಕಂಥ ಕೆಲಸ ಆಗಲಿ. ನವೀನ್ ಅವರ ಪ್ರಯತ್ನ, ಈಗ ತಾನೇ ಇಂಟ್ರೊಡ್ಯೂಸ್ ಆಗಿರ್ತಕ್ಕಂತಹ ವರ್ಷ ಅಲ್ವಾ, ವರ್ಷ ಅವರ ಒಂದು ಪ್ರಯತ್ನ ಚೆನ್ನಾಗಾಗಲಿ. ಭಾಳ ಒಳ್ಳೆಯ ಒಂದು ಪ್ರಯತ್ನ ಇದು. ಚಿಕ್ಕಸ್ವಾಮಿಗಳು ಯಾವುದಕ್ಕೆ ಕೈ ಹಾಕಿದ್ರು ಕೂಡ ಅದು ಯಾವತ್ತೂ ಫೇಲ್ಯೂರ್ ಆಗೋದೇ ಇಲ್ಲ. ಅದು ನಮಗೆಲ್ಲ ಅವ್ರ ಸ್ನೇಹಿತರಾಗಿದ್ರು ನಮಗೆಲ್ಲ ಭಾಳ ಚೆನ್ನಾಗಿ ಗೊತ್ತದೆ. ಅವ್ರು ಏನೇ ಒಂದು ಪ್ರಾಜೆಕ್ಟ್ ಕೈ ತೆಗೆದುಕೊಂಡ್ರು ಕೂಡ ಅದು ಅತ್ಯಂತ ಯಶಸ್ವಿಯಾಗಿ ಅದು ಬಂದಿರತಕ್ಕಂಥದ್ದು ನಮಗೆಲ್ಲ ಸಾಕ್ಷಿಭೂತವಾಗಿದೆ. ಇದು ಅಷ್ಟೇ, ಯಾವುದೇ ರೀತಿಯಲ್ಲೂ ಕೂಡ ನಾನು ಒಂದು ಯಾರು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಜ ಕರ್ನಾಟಕದ ಜನತೆಯ ಹೃದಯವನ್ನು ಭಾಳ ಚೆನ್ನಾಗಿ ಇದು ಮುಟ್ಟುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ನಮಗೆಲ್ಲ ಇದೆ. ಮತ್ತೊಮ್ಮೆ ಈ ತಂಡದ ಎಲ್ಲರಿಗೂ ಕೂಡ ಶುಭಗಳನ್ನು ಕೋರುತ್ತಾ, ನವೀನ್ ಹಾಗೂ ವರ್ಷ ಅವರಿಗೆ ಒಳ್ಳೆಯದಾಗಲಿ. ಅವರ ತಂಡದ ಎಲ್ಲರೂ ಕೂಡ, ನಿರ್ದೇಶಕರು ಎಲ್ಲರಿಗೂ ಕೂಡ ನಾನು ಭಾಳ ಅದು ಇದೊಂಥರ they don't look like ಏನೋ ಒಂಥರ ಸಿನಿಮಾ ಮಾಡ್ತಾ ಇದೀವಿ ಅಂತಕ್ಕಂಥ ಜನ ಥರ ಕಾಣಿಸೋದೇ ಇಲ್ಲ. ಎಲ್ಲರೂ ಕೂಡ ಏನೋ ಒಂದು ಟೋಟಲ್ ಇನ್ವಾಲ್ವ್ಮೆಂಟ್ ಅನ್ನು ಡೈರೆಕ್ಟರ್ ನೋಡಿದಾಗ ಹೇಳ್ತಾ ಇದ್ದೆ, ಇಟ್ ಆ ಒಂದು ಫೀಲೇ ಇಲ್ಲ.
So it's like a family entertainment, it's a family production, it's a family activity. ಎಲ್ಲ ಚೆನ್ನಾಗಾಗಲಿ, ಒಳ್ಳೇದಾಗಲಿ, ಶುಭ ಆಗಲಿ ಅಂತ ಹಾರೈಸಿ ನಾನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಅಷ್ಟು ಪ್ರೀತಿಯಿಂದ ಶುಭ ಹಾರೈಸಿದಂಥ ಸಿ ಎಂ ಆರ್ ಯೂನಿವರ್ಸಿಟಿಯ ಚೇರ್ಮನ್, ರಾಜ್ಯಸಭಾ ಸದಸ್ಯರು ಶ್ರೀ ಕೆ ಸಿ ರಾಮಮೂರ್ತಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ನಮ್ಮ ಮಾಜಿ ಸಚಿವರು ಅ, ಪುಟ್ಟರಾಜು ಸರ್ ಇದ್ದಾರೆ. ಸರ್, ರಾಮಮೂರ್ತಿ ಸರ್ ಹೇಳ್ದಂಗೆ ನಿಮಗೂ ನಿಮ್ಮ ಬಾಲ್ಯದ ದಿನಗಳು, ಬಾಲ್ಯ ಅಂದ್ರೆ ಈ ಬಾಲ್ಯ ಅಲ್ಲ, ಆ ಲೆವೆಲಿನ ಬಾಲ್ಯದ ದಿನಗಳು, ಎಲ್ಲಾದ್ರೂ ಹಳ್ಳಿಯಲ್ಲಿ ತೋಟದಲ್ಲಿ ಹೆಣ್ಮಕ್ಳು ಆ, ನರೇಗಿಸುವಂಥ ಆ ಸನ್ನಿವೇಶಗಳೇನಾದ್ರೂ ಜ್ಞಾಪಕ ಬಂತಾ?
ಇಲ್ಲಮ್ಮ, ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ನಾನು ಹತ್ತು ವರ್ಷ ಇದ್ದಾಗೆ ಅವ್ರಿಗೆ ಸ್ಟಾರ್ ಕಟ್ತಾ ಇದ್ದೆ. ಮೈಸೂರು ರಂಜಿತ್ ಥಿಯೇಟ್ರ್, ಲಕ್ಷ್ಮೀ ಥಿಯೇಟ್ರಲ್ಲಿ ಹಾಕಿ ನಮ್ಗೆ ಇಪ್ಪತ್ತು ಟಿಕೆಟ್ ಕೊಡೋರು.
ಬಟ್ ಅಣ್ಣ, ರಾಜ್ಕುಮಾರ್ ಅವ್ರಿಗೆ ರಸಿಕರ ರಾಜ ಅಂತಾರೆ ಅಣ್ಣ.
ಅವರೊಬ್ಬರಿಗೆ ಆ ಹೆಸರು ಇರ್ಲಿಕ್ಕೆ ಸಾಧ್ಯ. ಒಂದು ಫಿಲಮ್ಗೆ ಹೋದ್ರೆ ನಾವು ಪರಿವರ್ತನೆಯಾಗಿ ಈಚೆ ಬರ್ತಾ ಇದ್ದು. ಬಹುತೇಕ ಬಂಗಾರ ಮನುಷ್ಯ ನೋಡಿದಂಥ ಸಂದರ್ಭದಲ್ಲಿ ಅವತ್ತೇ ನಾನು ಒಳ್ಳೆ ಕೃಷಿಕನಾಗಬೇಕು ಅಂತ ತೀರ್ಮಾನ ಮಾಡಿ ತೋಟದ ಕೆಲಸ ಶುರು ಮಾಡಿದಂಥವನು. ಆದರೆ ನಮ್ಮ ರಾಮಮೂರ್ತಿ ಸಾಹೇಬರು ಹೇಳ್ದಾಗೆ ನಮ್ಮ ಬೆನ್ ಚಿಕ್ಕಸ್ವಾಮಿಯವರು ಮಂಡ್ಯದ ಗಂಡು, ಅಂಬರೀಷ್ ಅಣ್ಣ ಬಿಟ್ರೆ ಅವರೇ ಸದ್ಯಕ್ಕೆ. ಅವ್ರು ಏನೇ ಮುಟ್ಟದ್ದೆಲ್ಲ ಚಿನ್ನ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲಿ ಈ ಕಟ್ಟಿ ಸಿಗ್ತಾ ಇದ್ವು ಅನ್ನೋ ಭಾವನೆ ಇತ್ತು ಈ ನಾಡಿನಲ್ಲಿ. ಆದರೆ ನಮ್ಮ ಮಂಡ್ಯದ ಹೊಂಬಾಳೆ ಫಿಲಮ್ಸ್ನವರು ಇವತ್ತು ಎಷ್ಟು ಮಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತು. ಅದೇ ಸಾಲಿನಲ್ಲಿ ರಾಮಮೂರ್ತಿ ಸಾಹೇಬ್ರು ಹೇಳಿದಾಗೆ ನಮ್ಮ ಚಿಕ್ಕಸ್ವಾಮಣ್ಣ ಮುಟ್ಟದ್ದೆಲ್ಲ ಚಿನ್ನ ಆಗುತ್ತೆ. ಅಮೆರಿಕಾದಲ್ಲೂ ಮುಟ್ಟದ ಚಿನ್ನ, ಇಲ್ಲಿ ಬಂದ್ರು ಬಹುತೇಕ ಅದ್ದೂರಿ ಫಿಲಮ್ ರಿಲೀಸ್ ಆಗ್ಬೇಕಿತ್ತು. ಪ್ರೊಡ್ಯೂಸರ್ಗೆ ಮತ್ತೆ ಡೈರೆಕ್ಟರ್ಗೆ ಸ್ವಲ್ಪ ಕ್ಲಾಶ್ ಆಯ್ತು. ಅವ್ರು ನ್ಯಾಯ ಬಿಡ್ಸಕ್ ಹೋಗಿ ಅವ್ರು ಸಿಗಾಕೊಂಡ್ರು. ಆದ್ರೆ ಅವರು ಸಿಗಾಕೊಂಡ ಕಾರಣದಿಂದ ಇಡೀ ನಾಡಿನಾದ್ಯಂತ ಅದ್ದೂರಿಯಾಗಿ ಆ ಫಿಲಮ್ ಓಡದಂಥದ್ದಿದೆ. ಇವತ್ತು ನವೀನ್ ಸಜ್ಜು ಅವರು ಅದೊಂದು ಮಂಡ್ಯದ ಗಂಡು, ಎರಡನೇದು ಈಗ ಅದು ಕುಮ ನಮ್ಮ ಚಿಕ್ಕಸಾಮಣ್ಣನ ಕಣ್ಣಿಗೆ ಬಿದ್ದ ಮೇಲೆ ಬಹಳ ಎತ್ತರಕ್ಕೆ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ಹಾಡುಗಳನ್ನ ಫಿಲಮ್ ನೋಡ್ತಾ ಇದ್ರೆ ಬಹಳ ಅದ್ಭುತವಾಗಿ ಮೂಡ್ ಬರ್ತಾ ಇದೆ. ನಿಜವಾಗ್ಲೂ ಇದು ಈ ನಾಡಿನಲ್ಲಿ ಒಂದು ದೊಡ್ಡ ಚಲನಚಿತ್ರ ಹೊರಹೊಮ್ಮುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಾಭಾವನೆ ಇದೆ. ಇವತ್ತು ಎರಡನೇ ಹಾಡು ರಿಲೀಸ್ ಆಗ್ತಾ ಇದೆ. ಅದೇ ಇದನ್ನು ಮಂಡ್ಯದಲ್ಲಿ ಮಾಡಬೇಕು ದೊಡ್ಡ ಕಾರ್ಯಕ್ರಮ ಅನ್ನೋದಿತ್ತು. ಆದರೂ ಚಿಕ್ಕಸಾಮಣ್ಣ ಇಲ್ಲ, ನಾನು ಇಲ್ಲೇ ಬೆಂಗಳೂರಲ್ಲೇ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ಅದರಲ್ಲೂ ನಮ್ಮ ರಾಮಮೂರ್ತಿ ಸ್ವಾಮಿ ಸರ್ ಅವರು ಬಹಳ ಫೇವರೆಟ್. ಅವರು ಸಿ ಎಂ ಆರ್ ಯಾವುದೇ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇನಾಗ್ರೇಷನ್ ಆಗ್ಬೇಕಾದ್ರೂ ಅಮೆರಿಕನ್ ಚಿಕ್ಕಸಾಮಣ್ಣ ಬರಬೇಕು. ಚಿಕ್ಕಸಾಮಣ್ಣದ ಯಾವ ಕಾರ್ಯಕ್ರಮ ಆಗ್ಬೇಕಾದ್ರೂ ರಾಮಮೂರ್ತಿ ಸರ್ ಇರಬೇಕು. ಅವ್ರ ಜೊತೆ ನಾನು ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಬಹಳ ಅವರ ಕೈಗುಣನೂ ಅಷ್ಟೇ ಚೆನ್ನಾಗಿದೆ. ಇವತ್ತು ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ಸುಗೊಳಿಸ್ಕೊಟ್ಟಿರ್ತಕ್ಕಂಥದ್ದು, ವಿಶೇಷವಾಗಿ ಹೀರೋಯಿನ್ ಅವ್ರನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿರ್ತಕ್ಕಂಥದ್ದು, ಇವ್ರನ್ನು ನಾಡಿನಲ್ಲಿ ಅತ್ಯುತ್ತಮವಾಗಿ ನಟಿಯಾಗಿ ಬೆಳೀಲಿ ಅಂತೇಳಿ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
Puttaraju sir, thank you so much.